ಅಣ್ಣ, ಅಣ್ಣ,
ಬರಲಿ ಬರಲಿ.
ಅಣ್ಣ,
ಹ್ಞೂ ಹೇಳಮ್ಮ.
ಯಾಕಣ್ಣ ಮನೆಗೆ ಬರಲ್ಲ?
ನಾನು ಏನಕ್ಕೆ ಬೇಕಮ್ಮ? ಎಲ್ಲ ಇವಾಗ ನಿಮ್ಮದೇ ಎಲ್ಲ ಆಡಳಿತ. ಈ ಮುದುಕನಿಗೆ ಏನಕ್ಕೆ ಬೇಕು ಹೇಳು ನಿಮ್ಗೆ? ಹಾಂ, ನಮ್ಮದೆಲ್ಲ ಮುಗ್ದೋಯ್ತಮ್ಮ. ಎಲ್ಲ ನೀವೇ ನಡೆಸ್ತಾ ಇದ್ರಲ್ಲ, ನಡೆಸ್ರಿ.
ಯಾಕಣ್ಣ?
ಅಲ್ಲ, ನಿಮ್ಮ ಅಮ್ಮನ್ನ ಬೀದಿಗೆ ತಳ್ಬಿಟ್ಟು ನಿಮ್ಮ ಚಿಕ್ಕಮ್ಮನ ಕರ್ಕೊಂಬಂದು ಮನೆಗೆ ಇಟ್ಕೊಂಡಿದ್ದೀರಲ್ಲ.
ಅಯ್ಯೋ ಅಣ್ಣ, ನಿಂದು ಒಳ್ಳೆ ಕತೆ ಆಯ್ತು. ಹ್ಞೂ, ನಮ್ಮ ಅಮ್ಮನ ಬುದ್ಧಿ ಇಷ್ಟ ಆಗಿಲ್ಲ ನಮ್ಕ. ಅದಕ್ಕೆ ಆ ಅಮ್ಮನ ಕೈ ಹೇಳಿ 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 ಸಾಕಾಗೋಯ್ತು. ಆ ಅಮ್ಮನ ಬುದ್ಧಿ ಕಲಿಯೋ ಮಟ್ಟನೇ ಕಾಣ್ತಾ ಇಲ್ಲ ನಂಕ. ಹ್ಞೂ, ಇವಾಗ ಮುಂದ್ಕೊಂಡು ಊರ್ಕ್ ಹೋಗೋಳು ನೋಡು.
ಊರ್ಗೋದ್ಲು? ಯಾವಾಗ ಹೋದ್ಲು?
ನೆನ್ನೆ ಹೋದ್ಲು ಊರ್ಕ. ಹ್ಞೂ,
ನೋಡ್ದಾ? ಹಾಂ.
ಆ ಅಮ್ಮನ ಕತೆ ಇರ್ಲಿ, ಆ ಅಮ್ಮನ ಎಲ್ಲಿ ಸುತ್ತಾಕೊಂಡು ತಿರ್ಗಾ ಮನ್ಕೆ ಬರ್ತಾಳೆ, ನೀನು ಹೇಳ್ತೀನಿ ಬಿಡೋಣ.
ಹ್ಞೂ ಸರಮ್ಮ, ನಿಮ್ಮಷ್ಟು ತಿಳುವಳಿಕೆ ನನಗಿಲ್ಲಮ್ಮ. ಹ್ಞೂ, ಅದೇನು ಹೇಳ್ತೀರೇನೋ ಹೇಳ್ರಮ್ಮ, ಏನು ಮಾಡೋಕ್ಕಾಗ್ತದೆ? ನಮ್ಮ ಮುದುಕರಾಗೋದ್ರೆ ಇವಾಗೆಲ್ಲ ನಿಂದು ನಿಮ್ಮ ರಾಮು ಅಣ್ಣಂದು ದರ್ಬಾರು. ಮಾಡಿರಿ ಮಾಡಿರಿ, ನಮ್ಗೆ ಏನು ಬೇಕು?
ಅಯ್ಯೋ, ಅದೆಲ್ಲ ಕತೆ ಇರ್ಲಿ.
ಹ್ಞೂ, ಅದೇನು ಹೇಳಮ್ಮ ನಿನ್ನ ಕತೆ.
ಮುಲೆ, ಯಾಕೆ ಇಚ್ಚೆ ಇಚ್ಚೆ ತಿಂದಿರ್ ನಿನ್ ಪಿತಾನ? ಏ, ಹೊಟ್ಟೆ ತುಂಬ ಐತ್ ನಂಕ. ಓ ಮಾನರ, ಹೊಟ್ಟೆ ತುಂಬ ಆಗುತ್ತದೆ. ಮುತ್ತಿನವರ ಹೊಟ್ಟೆ ಎಷ್ಟಪ್ಪ ಆಗುತ್ತದೆ? ಹೌದಲ್ಲ, ಎಷ್ಟಪ್ಪ ಆಗುತ್ತದೆ? ನೀನ್ ನೋಡಪ್ಪ, ಹೊಟ್ಟೆ ತುಂಬ ಊಟ ತಿಂದು ನೋಡಪ್ಪ. ನನ್ ಕಾವಿಗೆ ನೆಮ್ಮದಿಯೇ ಆಯ್ತು. ನಡಿ ಹೋಣ. ಓ, ನೀವಿಬ್ರು ಇಲ್ಲಿದ್ದೀರೇನಾ? ಏನ್ ಚೈತನ್ಯಕ್ಕ? ಏನ್ ಮಾಡ್ತಾ ಇದ್ರಿ ಇಬ್ರು? ಊಟ ಊಟ ತಿಂತಾ ಇದೀವಿ ನಾವಿಬ್ರುನ. ಒಬ್ರನ್ನೊಬ್ರು ಬಿಟ್ಟು ಇರೋದೇ ಇಲ್ಲ. ಹ್ಞೂ, ನಾವು ಒನ್ನ ಪ್ಯಾನ ಎಲ್ಲೋ ದಹ. ಹ್ಞೂ, ಅಲ್ಲ, ನಾ ಕಾರುಣ್ಯವರು ಅವತ್ತು ನಂಗೆ ನೆಕ್ಲೆಸ್ ಎಲ್ಲ ತಂದ್ಕೊಟ್ಟಿದ್ರಲ್ಲ, ಇವತ್ತು ಕಾರುಣ್ಯಕ್ಕ ನಾನು ವಾಪಸ್ ಕೊಡ್ಬೇಕಲ್ಲ. ಬಾ, ನಾ ಅಂಗಡಿಗೆ ಹೋಗೋಣ.
ಯಾರ ಅಂಗಡಿಗ? ಪಂಡಿತರ ಅಂಗಡಿಗ?
ನಾವು ಯಾಕೆ ಹಿಂಗೆಲ್ಲ ಆಡ್ತಾ ಇದ್ದೆ ನೀನು?
ಅಯ್ಯೋ, ವಯಸ್ಸಾಗೋಗ್ಬಿಡ್ತಮ್ಮ ನಂಗೆ. ಹಿಂಗೆ ಆಡಿದ್ರೆ ಇನ್ನು ಹೆಂಗೆ ಆಡಲಿ ಹೇಳಿ ನಾನು? ವಯಸ್ಸಾಗಿರೋ ಪ್ರಾಣ. ಹಾಂ, ಹೋಗು ಪಂಡಿತರ ಅಂಗಡಿಗ ಇರ್ಬೋದು ಹೋಗು. ಹತ್ತು ರೂಪಾಯಿ ಕೊಟ್ಟರೆ ಒಂದು ನೆಕ್ಲೇಸು, ಒಂದು ಉಂಗುರ ಎಲ್ಲ ಸಿಗ್ತದೆ ಹೋಗು. ಅದ್ರ ಜೊತೆಗೆ ಎರಡು ಚಾಕ್ಲೇಟು ಸಿಗ್ತವೆ.
ನಿನ್ ಜಾಸ್ತಿ ಆಗೋಯ್ತು ಇವಾಗ.
ಜಾಸ್ತಿನೂ ಆಗಿಲ್ಲ, ಕಮ್ಮಿನೂ ಆಗಿಲ್ಲ. ಹ್ಞೂ, ಇರೋದನ್ನೇ ಹೇಳ್ತಾ ಇದ್ದೀನಿ ನಾನು.
ಅಣ್ಣ ಬಾಣ ಬಾಣ, ಹೋಗೋಣ. ಬಂಗಾರ ಅಂಗಡಿಗೆ ಹೋಗ್ಬಿಟ್ಟು ಏನ್ ಬೇಕೋ ಅದೆಲ್ಲ ತಕೊಂಬರೋಣ ಬಾಣ. ಇನ್ನು ಅವ್ರು ಬೈಕಣಲ್ಲ ನೋಡ್ತಾ ಚೈತನ್ಯಕ ಕೊಟ್ರಿ ನಮ್ಗೆ ಕೊಟ್ಟಿಲ್ಲ ಅಂತ ಕಾರುಣ್ಯಕ ಒಡವೆ ಕೊಡ್ಬೇಕು. ನೀನು ಎದ್ದೇಳಣ ಬಾಣ.
ನಾನೆಲ್ಲಿ ಬರೀಲಮ್ಮ, ನಿಮ್ಮ ಚಿಕ್ಕಣ್ಣ ಅವನಲ್ಲ, ಅವನ ಹತ್ರ ತಗ್ಸ್ಕೋಗು. ನಿಮ್ಮ ಅಣ್ಣು ರಾಮು ಹತ್ರ ಕಾಸೆಲ್ಲ ಅಯ್ಯಪ್ಪನ ಕೈಲಿ ಕೊಟ್ಬಿಟ್ಟಿದ್ದೀನಿ.
ಇವಾಗ ನೀನು ಬರ್ತೀಯ ಬರಲ್ಲ?
ಇಲ್ಲ, ಬರಲ್ಲ.
ನೀನು ಬರೋವರೆಗೂ ನಾನು ಬಿಡಲ್ಲ ಅಷ್ಟೇ.
ಮತ್ತೆ ಇಲ್ಲೇ ಕೂತ್ಕೊಂಬಿಡು. ಹ್ಞೂ, ಕೂತ್ಕೊಂಬಿಡು. ನಿಮ್ಮ ಅಜ್ಜಿ ಅಡುಗೆ ಗಿಡಿಗೆ ಮಾಡ್ತಾಳೆ, ತೋಟದತ್ರಿಂದ ಬಂದು ತಿನ್ಬಿಟ್ಟು ಹೋಗಿ ಅಂತೆ.
ಇವಾಗ ನೀನು ಬರಲ್ಲಣ್ಣ?
ತಂದ್ಕೊಡಲ್ಲ ನಂಕ ಒಡವೆ ಎಲ್ಲನೋ ಕಾರನ್ನ ಕೊಡಕ್ಕ.
ನಾನು ಬರಲ್ಲ, ನಾನು ಬರಲ್ಲ. ನನಗೇನು ಮರ್ಯಾದೆ ಕೊಟ್ರಿ ನೀವೆಲ್ಲರೂ? ಅಲ್ಲಿ ನಿಂತವ್ ನೋಡು ಅವನ ಬಾನು, ಅವನೇನು ಮರ್ಯಾದೆ ಕೊಟ್ಟನ? ಆ ಜಯಮ್ಮನ ಮೊಮ್ಮಗನ ಅವನ ಮುರಳಿ, ನಿಮ್ಮವರು ಏನು ಮರ್ಯಾದೆ ಕೊಟ್ರಿ ನಂಕ? ನಾನು ಬೇಡ ಅಂತ ಹೇಳಿದ್ನಿ ತಾನೇ, ಯಾಕೆ ಕರ್ಕೊಂಡ್ರಿ ಒಳಕ?
ಏ ಏನೋ ಜವಾಬ್ದಾರಿ ನಮ್ಮ ಮೇಲೆ ಎಲ್ಲ ಏತಾನೆ. ಹ್ಞೂ, ಅವತ್ತು ನಾವು ಬೇಕು ಬೇಕು ನಾಯಿ ಬೇಕು ಅಂತ ಹೇಳಿದ್ ನಾವು ಅದಕ್ಕ. ಹ್ಞೂ, ಅದೇ ಅದೇ ಬೇಕು ಬೇಕು ನಾಯಿ ಬೇಕು ಅನ್ನೀರಿ ನಾವು ಅವತ್ತು. ಅದಕ್ಕೆ ಇವಾಗ ಕೋಪ ಮಾಡ್ಕೊಂಬಿಟ್ಟಾನೆ ನಮ್ಮ ಮೇಲೆ. ಏನ ಮರದ? ಹ್ಞೂ, ಏನ ಮರದ? ಏನ್ ಮರದ ಪಾಪ? ಪತ್ತೈತನಕ್ಕ ನಾನಿದ ಅಲ್ಲಿ ನೋರ ತೈತನಕ್ಕ ಅಲ್ಲಿ ಬರ ಕಲ್ಲಿ ಅಕ್ಕ. ಪಾವು ತಿವಪ್ಪ ತಾತ, ಎದ್ದೇಳು ಎದ್ದೇಳು ಬೇಕು ನೀನ. ನರಿ ಆ ಮನೆಕ, ನರಿ ಆ ಮನೆಕ್ ನೀನ.
ಲೇ ಹೋಗಲೇ, ಇದು ನಂದು ಮನೆ, ನಂದು ಮನೆ. ನೀವೆಲ್ಲ ಕೇಳಕ್ಕೆ ಯಾರ ಯಾರು ನೀವೆಲ್ಲ ಕೇಳಕ್ಕೆ? ನಡೀರ ಎಲ್ಲರೂ ಆಚೆಗೆ, ಎಲ್ಲರೂ ನಡಿಬೇಕು ಆಚೆಗೆ. ಇದು ನಂದು ಮನೆ, ನೀವ್ಯಾರು ಕೇಳೋಷ್ಟಿಲ್ಲ. ನಿಮ್ಮನ್ನೆಲ್ಲ ಆಚೆಗೆ ಹಾಕ್ತೀನಿ ನಾನು ಬೇಕಾದರೆ.
ನಂದಪ್ಪ ಮನೆ ಇದು, ನಂದು ಮನೆ. ಹ್ಮ್
ಯಾರೋ ಹೇಳಿರೋದು ನಿಂದು ಮನೆ ಅಂತ, ಇದೇ ಮನೆ ನಂದು.
ಏನೋ ಮುಲ್ಲೆ ನೋಪ್ ಹಾಕುದು ತೆಗಿತಾ ಇಲ್ಲಲ್ಲೋ ನಮ್ ಶಿವಪ್ಪ ತಾತನು. ನೋಪ್ಕೆಲ್ಲ ತಂದಲ್ಲೇ. ಹ್ಞೂ, ಒಳ ಆದ್ವನು. ಅದೇ ಅದೇ, ದತ್ತಿ ದತ್ತಿ ಪಿಂಡ. ಹ್ಞೂ, ಹಂಗನ್ನಿದೆ ಏನ? ದತ್ತಿ ದತ್ತಿ ಅನ್ನುಡೆ ದೌಡ ದತ್ತಿ. ಹ್ಞೂ, ದೆವ್ವ ಬಂದುಡು ಮಾತಾಡ್ಬಿಟ್ಟಾನ ಅಂತ ಅವನ. ಅದೇ ಅದೇ. ಅಣ್ಣ ಬಾಣ.
ನಾನು ಬರಲ್ಲ ಅಂದರೆ ಬರಲ್ಲ, ನಾನು ಬರಲ್ಲ. ನನ್ನ ಪ್ರಾಣ ಹೋದ್ರೂ ಆ ಮನೆಗೆ ಬರಲ್ಲ ನಾನು. ನನಗೆ ಏನು ಮರ್ಯಾದೆ ಕೊಟ್ರಿ ನೀವು? ಏನು ಮರ್ಯಾದೆ ಕೊಟ್ರಿ ನೀವು? ಹಾಂ,
ಸರೋಜಮ್ಮನ್ ಮಾತ್ರ ಅದ್ಯಾರೋ ಯಪ್ಪನ್ ಪ್ಲಾಸ್ಟಿಕ್ ಸಾಮಾನುಗಳು ಮಾರೋ ಯಪ್ಪನ್ ಜೊತೆಗೆ ಮಾತ್ರ ಓಡಾಡ್ಬೋದು ಗಾಡಿನಾಗ. ಇವಾಗ ಒಳ್ಳೆಯವ್ರ ಕಾಲ ಇಲ್ಲ, ಕೆಟ್ಟವ್ರಿಗೆ ಕಾಲ. ಅವ್ರ ಹೆಂಡತಿ ಎಲ್ಲ ಬಂದು ಊರಾಗ ಚೆನ್ನಮ್ಮಜ್ಜಿಯವ್ರ ಮನೆ ಹತ್ರ ಗಲಾಟೆ ಮಾಡಿದ್ರಂತೆ. ಅರವತ್ತು ಸಾವಿರ ರೂಪಾಯಿ ಏನೋ ಇಸ್ಕೊಂಡವಳಂತೆ ಆ ಅಪ್ಪನ ಹತ್ರ. ಆ ಅಪ್ಪನ ಜೊತೆಗೆಲ್ಲ ಓಡಾಡ್ತಾ ಇರ್ತಾಳಂತೆ. ಆ ಅಮ್ಮನ್ ಸಪೋರ್ಟ್ ಮಾಡ್ತೀಯಲ್ಲ ನೀನು, ಒಳ್ಳೆಯವ್ರ ಕಾಲ ಇಲ್ಲಲ್ಲ.
ಯಾರು ಹೇಳಿದ್ದು ಇದೆಲ್ಲ ನಿಂಕ? ಓಡಾಡ್ತಾಳೆ ಸರೋಜಮ್ಮನು ಅಯ್ಯಪ್ಪನ ಜೊತೆಗಂತ ಯಾರು ಹೇಳಿದ್ದು?
ಚೆನ್ನಮ್ಮಜ್ಜಿ ಫೋನ್ ಮಾಡಿದ್ಲು, ನಿಮ್ಮಮ್ಮ ನಿಂಗೆಲ್ಲ ಮಾಡ್ತಾವಳೆ ಸರಿನೇ ನಮ್ಮ, ಅವ್ರು ಬಂದು ನಮ್ಮ ಮನೆ ಹತ್ರ ಗಲಾಟೆ ಮಾಡ್ತಾವ್ರೆ ಅಂತ. ಅವ್ರ ಹೆಂಡ್ತಿನೂ ಅವ್ರ ಅತ್ತೆ ಬಂದು ಗಲಾಟೆ ಮಾಡಿದ್ರಂತೆ ಮನೆ ಹತ್ರ.
ಮಾಡು ಫೋನು, ಮಾಡು ಫೋನು ಚೆನ್ನಮ್ಮನ್ಕ.
ಮಾಡ್ತೀನಿ, ನೀನೇ ಮಾತಾಡು.
ಹಲೋ
ಚೆನ್ನಮ್ಮ,
ಅಣ್ಣ,
ಏನು ಮಾಡ್ತಾ ಇದೀಯಮ್ಮ?
ಆ ತೋಟದತ್ರಕ್ಕೆ ಬಂದಿದ್ರಿ ನಾವು. ಆಯ್ತಣ್ಣ ಊಟ?
ಇನ್ನೂ ಇಲ್ಲಮ್ಮ. ಎಲ್ಲಮ್ಮ ಸರೋಜಮ್ಮನ ಊರಿಗೆ ಬಂದವಳಂತೆ?
ಬಂದಿದ್ಲಣ್ಣ, ಬಂದಿದ್ಲು. ಅವಳ ಜೊತೆಗಾರ್ತಿ ಯಾರೋ ಎಸ್ಟೇಟಾಗ ಕೆಲಸ ಮಾಡ್ತಾಳೆ, ಇನ್ನೊಂದು ಎಸ್ಟೇಟಾಗ ಕೆಲಸ ಮಾಡೋರು ಬೇಕು ಅಂತ ಹೇಳಿದ್ರಂತೆ. ಅದಕ್ಕೆ ಅವಳಿಂದ ಹೋದ್ಲು. ನಾನು ಅಲ್ಲೇ ಕೆಲಸ ಮಾಡ್ಕೊಂಡಿರ್ತೀನಿ, ನಂಗೆ ಕೆಲಸ ವಾಸನ ಬೇಡ ಅಂತ.
ಯಾಕಮ್ಮ ಕಳ್ಸೋಕೆ ಹೋಗಿದ್ದು ನೀನು? ಏನಕ್ಕೆ ಕಳ್ಸೋಕೆ ಹೋಗಿದ್ದ? ಹಾಂ,
ನನ್ನ ಮಾತು ಕೇಳ್ತಾಳೆ ನನ್ನ ಅವಳು, ನನ್ನ ಮಾತು ಕೇಳ್ತಾಳ? ಬೇಡಮ್ಮ ಇದೆಲ್ಲ ಲಾಯಕ್ಕಿಲ್ಲ, ನಿಂಗೆ ಸರಿಯಿಲ್ಲ ಬೇಡ ಅಂತಂದ್ರೆ ನನ್ನ ಮಾತು ಕೇಳ್ತಾಳ? ಕೇಳಲ್ಲ ಅವಳು ನನ್ನ ಮಾತು. ನಂಗೆ ಬೇಕಾಗೇ ಇಲ್ಲ ಅವಳಕ.
ನಾನು ಹೇಳೋಣ ಕಳ್ಳೆ ಮಕ್ಕಳು ಅವಳು ಹೊಟ್ಟೆಗಿಟ್ಟಿರೋ ಮಕ್ಕಳೇ ಬೇಕಾಗಿಲ್ಲ ಅವಳ್ಕ.
ಅದ್ಯಾರೋ ಮನೆ ಹತ್ರಕ್ಕೆ ಬಂದು ಗಲಾಟೆ ಮಾಡಿದ್ರಂತೆ ಅಂತ ಹೇಳ್ತಾಳೆ ಚೈತನ್ಯ.
ಅಯ್ಯೋ ಅಣ್ಣ, ಪ್ಲಾಸ್ಟಿಕ್ ಸಾಮಾನುಗಳು ಮಾರೋನು ಅವನು. ಈ ಏನೋ ಆಗೋಯ್ತು ಕತೆ. ಅವನ ಜೊತೆಗೇನೋ ಇವಳು ಓಡಾಡ್ತಾ ಇದ್ಲಂತೆ, ಅವನೇನೋ ಅರವತ್ತು ಸಾವಿರ ರೂಪಾಯಿ ಇವಳಿಗೆ ಕೊಟ್ಟವನಂತೆ. ಅಂತೆ ಕಂತೆ ಅಣ್ಣ, ನಿಜ ಏನೋ ಸುಳ್ಳೇನೋ ನಂಗೇನೋ ತಿಳಿತಾ ಇಲ್ಲ. ಅವನೇನ್ರು ಬಂದು ನಮ್ಮನೆ ಹತ್ರ ಗಲಾಟೆ. ಹ್ಞೂ, ನಿನ್ನ ಮಗಳು ಹಿಂಗೆಲ್ಲ ಮಾಡ್ತಾವಳೆ, ನಮ್ಮೂರಿಂದನೇ ಅವನ್ಕ ಮದುವೆ ಮಾಡ್ಕೊಂಡಿರೋದು ನಾಗರತ್ನಿ ಅಂತ ಅವಳೆ ಕೆಳಗಿನ ಮ್ಯಾಲಿನ ಬಿದ್ದಾಗ. ಅವಳು ಮಗಳು ಅವಳು ಬಂದು ನಮ್ಮನೆ ಹತ್ರ ಗಲಾಟೆ, ನಿನ್ನ ಮಗಳು ಹಿಂಗೆ ನನ್ನ ಗಂಡ ಜೊತೆಗೆ ಜೊತೆ ಹಾಕೊಂಡು ಓಡಾಡ್ತಾವಳೆ ಅಂತ ಅವಳು, ನನ್ನ ಅಳಿನ ನಿಕ್ಕೊಂಡವಳೆ ಅಂತ ಇವಳು. ನೋಡ್ದಾರು ಅಮ್ಮನು ಮಗಳು ಬಂದು ಆದಿ ಕೇಳು ಬೀದಿ ಕೇಳು ಅಂತ ಏನು ಬಡ್ಕೊಂಡ್ರಣ ಬಡ್ಕೊಂಡ್ರು. ನಾನು ಸಮಾಧಾನ ಮಾಡಿ ಊರ್ಗೆ ಹೋಗ್ತೀರಿ, ಅಲ್ಲಿ ಗಲಾಟೆ ಮಾಡ್ತೀರಿ ಅಂದರು. ನಾನು ಸಮಾಧಾನ ಮಾಡಿ ಕಳ್ಸಿದ್ನಿ, ಯಾವುದು ಬೇಡ ನೀವು ಹೋಗ್ರಮ್ಮ, ಅವಳನ್ನ ಕರೆಸ್ತೀನಿ, ನಾನು ಮಾತಾಡಿಸ್ತೀನಿ ಅಂತ.
ಅಲ್ಲಮ್ಮ, ನಮ್ಮ ಸರೋಜಮ್ಮನ ಬಾಯೇನೋ ಮುಂದೆ ನಾನು ಒಪ್ಕೊಂತೀನಿ, ಅದು ಇಂಥ ಕೆಲ್ಸಗಳೆಲ್ಲ ಮಾಡೋಳಂದ್ರೆ ನಾನು ಒಪ್ಪಲ್ಲಲ್ಲಮ್ಮ.
ನಿಜನೇ ಅಣ್ಣ, ನಿಜನೇ. ಅದ್ಯಾವುದೋ ಒಂದು ಹೊಸ ಗಾಡಿ ಹಾಕೊಂಡು ತಿರುಗ್ತಾವಳೆ, ನಿಜನೇ ಮಾಡಿರೋದೆಲ್ಲ ನಿಜನೇ ಇವಳು.
ಅಯ್ಯೋ, ಯಾಕೋ ನಂಗೆ ನಂಬಿಕೆನೇ ಬರ್ತಾ ಇಲ್ಲಮ್ಮ. ಅಲ್ಲಮ್ಮ, ಇದೆಲ್ಲ ನಾವು ಒಪ್ಕೊಂಡ್ಲೆ ಕಾಸು ಕೊಟ್ಟರೆ ಮುಗೀತು ಬಿಡ. ಏನೋ ಮಾತಾಡಿರ್ಬೋದೇನೋ, ಏನು ಮಾಡೋಕ್ಕಾಗಲ್ಲ, ಮನುಷ್ಯನ ಸಹಜ ಗುಣ ತಪ್ಪು ಮಾಡೋದು. ಇನ್ನೇನು ಮಾಡೋಕ್ಕಾಗ್ತದಮ್ಮ? ಈ ಎಷ್ಟೆಷ್ಟು ಕೆಲಸಕ್ಕೆಲ್ಲ ಯಾಕಮ್ಮ ಕಳ್ಸಕ್ಕೆ ಹೋಗಿದ್ದು? ಕಾಲ ಸರಿ ಇಲ್ಲಮ್ಮ.
ಏನು ನಾನು ಹೇಳಿದ್ರೆ ಕೇಳ್ತಾಳೆ ಅಣ್ಣ? ಕೇಳಿಲ್ಲ, ನಾವು ಹೊರಟೆ ಬಿಟ್ಲು.
ಅದೇ ಅದೇ ನೋಡಜ್ಜಿ ತಾತನು.
ಯಾಕಣ್ಣ ಅಳ್ತಾವಳೆ?
ಏನೋ ನೀನೇ ಕೇಳಮ್ಮ.
ಯಾಕೆ ಏನಾಯ್ತು, ಯಾಕೆ ಅಳ್ತಾ ಇದೀಯಾ?
ತಾತನ ಮನೆಗೆ ಬಂದಿಲ್ಲ ಅಜ್ಜಿ. ಎಷ್ಟು ದಿನ ಆಯ್ತು ಮನೆಗೆ ಬಂದು ಬಾ ಅಂತ ನಾನು ಕೂಗಿದ್ರೆ ಬರ್ತಾನೆ ಇಲ್ಲ.
ಮನೆಗೆ ಬಂದಿಲ್ಲ ಯಾಕ?
ನಮ್ಮಪ್ಪನು ಗೀತಾ ಆಂಟಿನ ಮದ್ವೆ ಆದ್ನು ಅಂತ ಕೋಪ ಮಾಡ್ಕೊಂಡ್ ಬಂದವನೇ ನಮ್ಮ ಚಿಕ್ಕಜ್ಜಿ ಅವ್ರ ಮನೆಗೆ ಅವನೇ.
ಅಯ್ಯೋ ಏನು ಮಾಡೋಕ್ಕಾಗ್ತದಮ್ಮ, ಏನು ಮಾಡೋಕ್ಕಾಗ್ತದೆ ಹೇಳು. ನಿಮ್ಮ ಅಮ್ಮನೊಬ್ಳು ಕರೆಕ್ಟಾಗಿದ್ದಿದ್ರೆ ಇವತ್ತು ಯಾಕ ಹಾಂ ಇಂಥ ಪರಿಸ್ಥಿತಿ ಬರ್ತಾಯಿತ್ತು ಹೇಳು.
ಕಾರುಣ್ಯವರು ನಾನು ದೊಡ್ಡಳಾದಾಗ ಒಡವೆ ಎಲ್ಲ ತಂದ್ಕೊಟ್ಟಿದ್ದೆಲ್ಲ, ಇವಾಗ ಕಾರುಣ್ಯಕ್ಕೂ ತಕೊಂಬರ್ಬೇಕಲ್ಲ.
ಹ್ಞೂ.
ಬಾ ಬಂಗಾರ ಅಂಗಡಿಗೆ ಹೋಗೋಣ ಅಂದ್ರೆ ಬರಲ್ಲ ಅಂತಂದೆ.
ಅಯ್ಯೋ ಇನ್ನೇನ ಏನೋ ಅಪ್ಪನ ಮನ್ಸಿಗೆ ಬೇಜಾರು ಮಾಡ್ಕೊಂಡವನೇ, ಏನೋ ಸಮಾಧಾನ ಮಾಡಿ ಹಂಗೆ ಕರ್ಕೊಂಡು ಹೋಗ್ರಮ್ಮ. ಯಾವತ್ತಂತೆ ಫಂಕ್ಷನ್ನು?
ಇನ್ನೂ ತಿಳಿದು ಇನ್ನೂ ಏನು ಮಾತಾಡಿಲ್ಲ ಮನೆಗ. ತಾತನ್ ಬಂದು ಇಲ್ಲಿ ಕುತ್ಕೊಂಡವನೇ, ಅಲ್ಲಿ ಮಾತಾಡೋದು ಯಾರು?
ಅದೇಳು ಮುಖ್ಯವಾಗಿ. ಸರಮ್ಮ ಏನೋ ಸಮಾಧಾನ ಮಾಡಿ ಕರ್ಕೊಂಡು ಹೋಗು. ಹಾಂ ನಂಗೆ ಫೋನ್ ಮಾಡಿ ಯಾವತ್ತು ಫಂಕ್ಷನ್ ಅಂತ.
ಹ್ಞೂ ಸರಿ ಅಜ್ಜಿ ಆಯ್ತು. ನೀನ್ ಬರೋವರೆಗೂ ನಾನು ಇಲ್ಲೇ ಕುತ್ಕೊಂಡಿರ್ತೀನಣ್ಣ. ನನ್ನ ಕಾರುನ ಫಂಕ್ಷನ್ ಕಾಸು ನೆಕ್ಲೆಸ್ ಎಲ್ಲ ಕೊಡ್ಬೇಕು, ಯಾರು ತಗೊಡ್ತಾರೆ ನಂಕ?
ಕೂತ್ಕಮ್ಮ, ಕೂತ್ಕ. ಹ್ಞೂ, ಎಷ್ಟೊತ್ತು ಬೇಕಾದರೂ ಕೂತ್ಕ ನೀನು, ನಾನು ಬೇಡ ಅಂತ ಹೇಳೋನಲ್ಲ.
ಚೋಪ ತಾತ, ನಿನ್ನ ಹತ್ರ ಮೋಸ ತಾತ.
ನೀವೇನು ನಂಗೇನು ಮೋಸನೇ ಮಾಡಿಲ್ಲಪ್ಪ, ನೀವು ನಂಗೆ ಮೋಸನೇ ಮಾಡಿಲ್ಲ. ಹ್ಞೂ.
ಆಡಿದೆಲ್ಲ ಆಡೋಯ್ತು ತಾತ, ಏನು ಮರಕ ಅಲ್ಲ ಅಲ್ಲೇ ನಮ್ಮಲ್ಲೇ. ಅದೇ ತರದ ಆಯ್ತಲ್ಲ, ಆಯ್ತಪ್ಪ, ಏನು ಮಾಡಕ್ಕಾಗಲ್ಲ. ಹ್ಞೂ, ನರಿ ನರಿ, ಮನಕ ಹೋಗೋಣ.
ನಾನು ಬರಲ್ಲ ಯಮುಲೆ, ನಾನು ಬರಲ್ಲ. ಹ್ಞೂ, ನೀವೆಲ್ಲ ಸೇರ್ಕೊಂಡು ಅವತ್ತು ಗಲಾಟೆ ಮಾಡಿದ್ರೆ, ಹಾಂ, ನನ್ನ ಮನೆಯಿಂದ ಆಚೆ ಹಾಕಿದ್ರೆ.
ಅಂದ್ರೆ ಮಾ ಬೇಜಾರು ಮಾಕೊಂಕುದು ಓದ್ತೀವ ಪಟಾಟ, ಏನು ಮಾಡಕ್ಕಾಗಲ್ಲ. ನರಿ ನರಿ, ಮನಕ ನರಿ.
ಇಲ್ಲ ಇಲ್ಲ, ನಾನು ಬರಲ್ಲ, ಬರಲ್ಲ ಅಂದರೆ ಬರಲ್ಲ ಅಷ್ಟೇ.
ಎತ್ತಾಕೊಂಡ್ ಓದಾಡೋದೆ ಅಷ್ಟೇ ಅಷ್ಟೇ, ಎತ್ತಾಕೊಂಡ್ ಓದಾಡೋದೆ ದೇತಿಪಿ ಒಳಗ.
ಹೌದೇನಾ? ಎತ್ಕೊ ಬರ್ರಿ, ಬರ್ರಿ ಬರ್ರಿ, ಎತ್ಕೊ ಬರ್ರಿ. ಅದು ಹೆಂಗೆ ಎತ್ಕೊಂತೀನಿ ನಾನು ನೋಡ್ತೀನಿ. ನೀವು ಕೂತ್ಕೊಂಬಿಟ್ರಾ?
ಹ್ಞೂ, ತೂತಂತಪ್ಪ ನಾವುನ.
ಕೂತ್ಕೊಳ್ರಿ ಕೂತ್ಕೊಳ್ರಿ, ಅದೆಷ್ಟೊತ್ತು ಕೂತ್ಕೊಂತೀರ ಕೂತ್ಕೊಳ್ರಿ ಮೂವರು. ಅತ್ತೆ ಅತ್ತೆ,
ಓ, ಏನಪ್ಪ ರಘು?
ಎಲ್ಲೋದ್ರತ್ತೆ? ಯಾರೂ ಇಲ್ಲ.
ಎಲ್ಲ ತ್ವಾಟದಕ್ಕೆ ಹೋಗೋರಪ್ಪ, ಇವಾಗ ಅವಾಗ ಬರ್ತಾರೆ. ಯಾಕಪ್ಪ?
ಅತ್ತೆ, ನಾನು ಹಿಂಗೆ ಹೇಳ್ತೀನಂತ ಬೇಜಾರು ಮಾಡ್ಕೊಂಬಿಟ್ರಿ ಅತ್ತೆ.
ಏನು ಹೇಳಪ್ಪ?
ನೀವು ಕರ್ಕೊಂಬಂದಿದ್ದೀರಾ ಸರಿ, ಸೌಕರ್ಯ ಮಾಡ್ತಾಯಿದ್ದೀರಾ ಸರಿ, ಈ ಜೋರಾಗಿ ಫಂಕ್ಷನ್ ಗಿಂಕ್ಷನ್ ಎಲ್ಲ ಮಾಡೋದೆಲ್ಲ ನಂಗೆ ಇಷ್ಟ ಇಲ್ಲ ಅತ್ತೆ.
ಅದು ಶಾಸ್ತ್ರನಪ್ಪ, ಶಾಸ್ತ್ರ ಅಲ್ಲ.
ಶಾಸ್ತ್ರನೇ, ಮದುವೆ ಆಗೋಗು ಹಿಂಗೆ ಫಂಕ್ಷನ್ ಮಾಡ್ಬೋದಂತಲ್ಲ, ಆವಾಗೇ ಮಾಡಿದ್ರಾಯ್ತು. ಹಿಂಗೆಲ್ಲ ಫಂಕ್ಷನ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ ಅತ್ತೆ. ಅದೆಲ್ಲ ಒಂದು ಸ್ವಲ್ಪ ಈ ಪ್ರಚಾರ ಆದಂಗೆ ಅಂತ ಅನಿಸ್ತೈತತ್ತೆ. ಇಂಥದ್ದೇನಾದ್ರೂ ಗುಟ್ಟಾಗೆ ಇಕ್ಕಿದ್ರೆ ಸರಿ ಅಂತ. ನಂಗೆ ಇಷ್ಟ ಇಲ್ಲ ಅತ್ತೆ, ದಯವಿಟ್ಟು ನಿಮ್ಮ ಕೈ ಮುಗಿತೀನತ್ತೆ, ಮಾಡಬೇಡ್ರಿ ಅತ್ತೆ. ಅದೆಲ್ಲ ಹಳೆ ಕಾಲಕ್ಕೆ ಹೋಯ್ತು, ಇವಾಗ ಯಾರು ಮಾಡಲ್ಲ. ಬೇಕಾದ್ರೆ ನೀವು ಒಂದು ತಿಂಗ್ಳು ಇಕ್ಕೊಂಡು ಸೌಕರ್ಯ ಮಾಡಿರಿ, ನಾನು ಬೇಡ ಅಂತ ಹೇಳಲ್ಲ. ಆದರೆ ಈ ಫಂಕ್ಷನ್ ಎಲ್ಲ ಬೇಡ ಅತ್ತೆ, ನಂಗೆ ಇಷ್ಟ ಇಲ್ಲ ಅತ್ತೆ.
ಒಂದು ದಿವಸ ಮಟ್ಟಿಗಪ್ಪ ಹಂಗೆ ಕೂಲ್ಸೋದು ಹಂಗೆ ಬರ್ಸೋದು.
ಇಲ್ಲ ಅತ್ತೆ, ನಂಗೆ ಇಷ್ಟ ಇಲ್ಲ ಅತ್ತೆ, ದಯವಿಟ್ಟು ನನಗೆ ಕ್ಷಮಿಸ್ಬಿಟ್ರತ್ತೆ, ನಂಗೆ ಇಷ್ಟ ಇಲ್ಲ.
ಅಯ್ಯೋ, ಒಳ್ಳೆ ಹುಡುಗನಾದಲ್ಲಪ್ಪ ನೀನು.
ಅತ್ತೆ ಬಂದರೆ ಹೇಳ್ರತ್ತೆ.
ಹಂಗಲ್ಲಪ್ಪ, ಇವಾಗ ಚೈತನ್ಯಕ್ಕೆ ಮಾಡಿದ್ರಿ ಕಾರು ನಮ್ಮ ಮನ್ಸಿಗೆ ಬೇಜಾರು ಮಾಡ್ಕೊಳಲ್ಲ.
ಏನು ಬೇಜಾರು ಮಾಡ್ಕೊಳಲ್ಲ, ನಾನು ಕಾರುಣ್ಯ ಹತ್ರ ಮಾತಾಡ್ತೀನಿ. ಯಾಕೋ ನನಗೆ ಹಿಂಗೆಲ್ಲ ಮಾಡೋದು ಇಷ್ಟ ಆಗ್ತಾ ಇಲ್ಲ ಅತ್ತೆ.
ಅಲ್ಲ, ಅದೆಲ್ಲ ನಮ್ಮ ಕಾಲ್ಗೆ ಹೋಯ್ತು, ಇವಾಗಿನ ಕಾಲದಾಗ ಹಂಗೆ. ಒಂದು ಒಂಬತ್ತು ದಿವಸನೋ ಒಂದು ಹದಿನಾರು ದಿವಸನೋ ಸೌಕರ್ಯ ಮಾಡಿ ಸ್ಕೂಲ್ ಕಳಿಸ್ಬಿಡ್ತಾರೆ ಇವಾಗಿನವರೆಲ್ಲ ಹಂಗೆ. ಆದರೂ ಇವ್ರ ಮನೆಗೆಲ್ಲ ಫಂಕ್ಷನ್ ಮಾಡ್ತಾರಲ್ಲಪ್ಪ.
ಹ್ಞೂ, ಬೇಡ ಅತ್ತೆ, ಬೇಡ, ನಂಗೆ ಇಷ್ಟ ಇಲ್ಲ ಅತ್ತೆ.
ಸರಪ್ಪ, ಅಂಬುಜಿ ಬರಲಿ, ಮಾತಾಡ್ತೀನಿ ನಾನು ಅವಳ ಹತ್ರ ಹೇಳ್ತೀನಿ.
ಹ್ಞೂ ಸರಿ ಅತ್ತೆ, ಆಯಿತು ಹೇಳ್ರಿ, ನಾನು ನಾನು ಬಂದು ಮಾತಾಡ್ತೀನಿ.
ಅದ್ಯಾಕೆ ಇವಾಗಿನ ಕಾಲದಾಗ ಮಕ್ಕಳು ನೀವು ಹಿಂಗೆಲ್ಲ ಆಡ್ತೀರಪ್ಪ, ಏನಾಗ್ತದೆ ಮಾಡಿದ್ರೆ?
ನಂಗೆ ಇಷ್ಟ ಇಲ್ಲ ಅದಕ್ಕೆ.
ಸರಪ್ಪ ಆಯಿತು, ಅಂಬುಜಿ ಬಂದಮೇಲೆ ಮಾತಾಡ್ತೀನಿ ನಾನು, ಸರಿನಾ?
ಹ್ಞೂ ಸರಿ ಅತ್ತೆ. ಮುಂದುವರಿಯುವುದು.